ಫ್ರೆಂಡ್ಸ್, ಇವತ್ತು ನಾನು ನೆಟ್ ಇರೋವಂಥ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಬಂದು ನಾವು ಬೋಟ್ ನೆಕ್ ಬ್ಲೌಸ್ನ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಇದು ಸೀರೆ, ಇದು ಬಂದು ನೆಟ್ ಬ್ಲೌಸು. ಇದನ್ನು ಡಿಸೈನ್ ಮಾಡಿ ಕಟಿಂಗ್ ಮಾಡಿ ಹಾಗೆ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಕಟಿಂಗ್ ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಸ್ಟಿಚಿಂಗ್ ಮಾಡೋದನ್ನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ಎರಡು ಒಂದೇ ವಿಡಿಯೋನಲ್ಲಿ ಮಾಡಿದಾಗ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಆ ಕಾರಣದಿಂದ ಕಟಿಂಗು ಒಂದು ವಿಡಿಯೋನ ತೋರಿಸ್ತೀನಿ, ಸ್ಟಿಚಿಂಗು ಇನ್ನೊಂದು ವಿಡಿಯೋನೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಕಟಿಂಗ್ ಮಾಡೋದು ಹೇಗೆ, ಮೆಜರ್ಮೆಂಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಬೋಟ್ ನೆಕ್ ಬ್ಲೌಸು ಕಟಿಂಗ್ ಮಾಡಬೇಕು ಅಂತಂದಾಗ ಮೊದಲಿಗೆ ನಾವು ಫಸ್ಟು ಒಂದು ಪೇಪರಲ್ಲಿ ಕಟಿಂಗ್ ಮಾಡ್ಕೋಬೇಕು. ಪೇಪರಲ್ಲಿ ಕಟಿಂಗ್ ಮಾಡಿಕೊಂಡು ಆಮೇಲೆ ನಾವು ಮೇನ್ ಫ್ಯಾಬ್ರಿಕ್ ಅಂದರೆ ಮೇನ್ ಬಟ್ಟೆ ಏನಿರುತ್ತೆ ಬ್ಲೌಸ್ ಪೀಸು ಅದರಲ್ಲಿ ನಾವು ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಏನೇ ಒಂದು ತಪ್ಪಾಗಿದ್ರೂ ಕೂಡ ಈ ಪೇಪರಲ್ಲಿ ನಾವು ಸರಿಪಡಿಸ್ಕೋಬೋದು. ಸರಿಪಡಿಸ್ಕೊಂಡು ಆಮೇಲೆ ನಾವು ಬಟ್ಟೆಯಲ್ಲಿ ಕಟ್ ಮಾಡಿದ್ರೆ ನಮಗೆ ಬಟ್ಟೆ ಯಾವುದೇ ರೀತಿಯ ವೇಸ್ಟ್ ಆಗೋದಿಲ್ಲ. ಆ ಕಾರಣದಿಂದ ವಿವರವಾಗಿ ಇವಾಗ ತಿಳಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವಾಗ ನಾನು ಕಟ್ ಮಾಡ್ತಾ ಇರೋ ಅಂಥದ್ದು ಅಳತೆ ಬಂದು ಮೂವತ್ತ್ನಾಲ್ಕು ಇಂಚು ಸುತ್ತಳತೆಯ ಬ್ಲೌಸ್ನ ಇವಾಗ ನಾನು ಬೋಟ್ ನೆಕ್ನ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕರಲ್ಲಿ ಇವಾಗ ನಾವು ಕಾಲು ಭಾಗನ ಮಾಡೋಣ. ನೋಡಿ, ಈ ಥರ ಕಾಲು ಭಾಗ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆ ಪ್ಲಸ್ ಒಂದೂವರೆ ಇಂಚು ನಾವು ಸ್ಟಿಚ್ ಮಾಡೋದಕ್ಕೆ ಕಚ್ಚಾಗೋಸ್ಕರ ಇಷ್ಟು ಸುತ್ತಳತೆಯನ್ನು ತಗೊಳ್ಳೋಣ. ಅಂದರೆ ಹತ್ತು ನಾವು ಸುತ್ತಳತೆಯನ್ನು ತಗೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವಾಗ ನೋಡಿ ಇಷ್ಟು ಫಸ್ಟ್ ಇವಾಗ ನಾವು ಇದನ್ನು ಮಾರ್ಕ್ ಹಾಕೊಂಡು ಬಿಡೋಣ. ಇಷ್ಟು ಬೇಕಾಗಿರೋದು ನಮಗೆ ಸುತ್ತಳತೆ. ಹಾಗೆ ಉದ್ದ ಬಂದು ನಮಗೆ ಹದಿಮೂರು ಇಂಚು ಬೇಕು. ಹಾಗಾಗಿ ಹದಿಮೂರು ಇಂಚಿಗೆ ನಾವು ಒಂದು ಮಾರ್ಕ್ ಹಾಕ್ಬಿಟ್ಟು ಇವಾಗ ಅರ್ಧ ಇಂಚು ಬಂದು ಕೆಳಗಡೆಗೆ ನಮಗೆ ಫೋಲ್ಡಿಂಗಿಗೆ ಬೇಕಾಗುತ್ತೆ. ಆ ಕಾರಣದಿಂದ ನಾವು ಕೆಳಗಡೆಗೆ ಫೋಲ್ಡಿಂಗಿಗೆ ಅರ್ಧ ಇಂಚು ಈ ಥರ ಮಾರ್ಕ್ ಹಾಕ್ಬಿಡೋಣ. ಇಲ್ಲಿ ಬಂದು ಒಂದು ಅರ್ಧ ಇಂಚು ನಾವು ಮೇಲಕ್ಕೆ ಮಾರ್ಕ್ ಹಾಕೋಬೇಕು. ಯಾಕಂತಂದರೆ ಇದು ಸ್ವಲ್ಪ ಈ ಥರ ಕ್ರಾಸ್ ಆಗಿ ಬರಬೇಕು. ಈ ಥರ ಕ್ರಾಸ್ ಆಗಿ ಬಂತು ಅಂತಂತಂದರೆ ನಮಗೆ ಬ್ಲೌಸು ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಈ ಥರ ಕ್ರಾಸಾಗಿ ಹಾಕೋಬೇಕು. ಇವಾಗ ಬ್ಯಾಕಲ್ಲಿ ನಮಗೆ ಬೋಟ್ ನೆಕ್ಕು ಅಂತಂದಾಗ ಒಂದು ಸ್ವಲ್ಪ ಮಾತ್ರ ನಾವು ಶೇಪ್ ಹಾಕೋಬೇಕಾಗುತ್ತೆ. ಅಂದರೆ ಮೊದಲಿಗೆ ನಾವು ಭುಜದ ಅಳತೆಯನ್ನು ತಗೊಳ್ಳೋಣ. ಭುಜ ಹದಿನಾಲ್ಕು ಇದ್ದಾಗ ಏನಾಗುತ್ತೆ, ನಮಗೆ ಏಳು ಬರುತ್ತೆ, ಅರ್ಧ ನೋಡಿ ಏಳು ಬರುತ್ತೆ. ಹದಿನಾಲ್ಕು ಭುಜದ ಅಳತೆ ಇದ್ದಾಗ ನಮಗೆ ಅರ್ಧ ಭಾಗದಲ್ಲಿ ಏಳು ಬರುತ್ತೆ. ಆಮೇಲೆ ಇವಾಗ ನಾವು ಭುಜನ ನಾವು ಚಿಕ್ಕದಾಗಿ ಬೇಕು ಅಂತಂದಾಗ ಎರಡೂವರೆ ಇಂಚನ್ನು ತಗೊಳ್ಳೋಣ. ಹಾಗೆಯೇ ಇವಾಗ ಇಲ್ಲಿ ನಾವು ಅರ್ಧ ಇಂಚು ಕೆಳಗಡೆಗೆ ಇಳಿಸ್ಬೇಕಾಗುತ್ತೆ. ಇದು ಭುಜನ ಬೋಟ್ ನೆಕ್ ಇರೋದ್ರಿಂದ ಈ ಥರ ನಾವು ಕೆಳಗೆ ಇಳಿಸ್ಕೋಬೇಕು. ಆಮೇಲೆ ಇವಾಗ ಕಂಕಳ ಶೇಪ್ ಬಂದು ನಾವಿಲ್ಲಿ ಐದೂವರೆ ಇಂಚನ್ನು ಇಟ್ಕೊಳ್ಳೋಣ. ಇಲ್ಲಿ ನಾವು ಒಂದು ಈ ಥರ ಕ್ರಾಸ್ ಆಗಿ ಹೀಗೆ ಇಟ್ಕೊಂಡ್ವಿ ಅಂತಂದರೆ ನಮಗೆ ಬ್ಯಾಕಲ್ಲಿ ಯಾವುದೇ ಥರದ ಕಂಕಳದ ಶೇಪಲ್ಲಿ ರಿಂಕಲ್ಸ್ ಬರೋದಿಲ್ಲ. ಆ ಕಾರಣದಿಂದ ಈ ಥರ ನಾವು ಬ್ಯಾಕ್ಗೆ ಮಾರ್ಕನ್ನು ಹಾಕೋಬೇಕಾಗುತ್ತೆ ನೋಡಿ ಈ ಥರ. ಹಾಗೆ ಇವಾಗ ಹಿಂದಗಡೆಗೆ ಬೋಟ್ ನೆಕ್ಗೆ ನಾವು ಎರಡು ಇಂಚನ್ನು ಡೀಪ್ ತಗೊಳ್ಳೋಣ ನೆಕ್ಗೆ. ನೋಡಿ ಈ ಥರ ತಗೊಂಡಾಗ ಇದು ಬ್ಯಾಕ್ ಬೋಟ್ ನೆಕ್ ಆಗುತ್ತೆ. ನೋಡಿ ಈ ಥರ ಶೇಪ್ ಹಾಕೊಂಡು ಈಗ ಇಲ್ಲಿನೂ ಕೂಡ ನಾವು ಈ ಥರ ಶೇಪ್ ಹಾಕೊಳ್ಳೋಣ. ನೋಡಿ ಇದಿಷ್ಟು ಬಂದುಬಿಟ್ಟು ಇದು ಬ್ಯಾಕಲ್ಲಿ ಇದನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇದು ಪೇಪರು ಹಿಂಭಾಗದಲ್ಲಿ ಕಟ್ಟಿಂಗ್ ಆಯಿತು. ಇವಾಗ ಮುಂಭಾಗನ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಇದು ಅಷ್ಟೇನೆ, ಫಸ್ಟ್ ನಾವು ಸುತ್ತಳತೆನ ಮಾರ್ಕ್ ಹಾಕೊಳ್ಳೋಣ. ಹಿಂದಗಡೆ ನಾವು ಹತ್ತು ಇಂಚಿಗೆ ಮಾರ್ಕ್ ಹಾಕೊಂಡಿದ್ವಿ. ಇವಾಗ ಮುಂದಗಡೆಗೆ ನಾವು ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಯಾಕೆ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕೋಬೇಕು ಅಂತಂದರೆ ಇಲ್ಲಿ ನಾವು ಏನು ಈ ಥರ ಪ್ರಿನ್ಸ್ ಕಟ್ಟನ್ನು ಕಟ್ ಮಾಡ್ತೀವಲ್ಲ, boat neck prince cut, prince ಕಟ್ಟಲ್ಲಿ ನಮಗೆ ಈ ಕಡೆ ಅರ್ಧ ಭಾಗ ಈ ಕಡೆ ಅರ್ಧ ಭಾಗ ಸ್ಟಿಚಿಂಗಲ್ಲಿ ಹೋಗುತ್ತೆ. ಆ ಕಾರಣದಿಂದ ನಾವು ಇಲ್ಲಿ ಒನ್ ಇಂಚನ್ನು ಎಕ್ಸ್ಟ್ರಾ ತಗೊಳ್ಳೋಣ. ಇಲ್ಲ ನಿಮ್ಗೆ ಇನ್ನೂ ಲೂಸ್ ಬೇಕು ಅಂತಂತಂದಾಗ ಬೇಕಾದರೆ ನೀವು ಒಂದೂವರೆ ಇಂಚನ್ನೇ ಜಾಸ್ತಿ ತಗೋಬೋದು. ಜಾಸ್ತಿ ತಗೊಂಡು ಆಮೇಲೆ ಬೇಕಾದರೆ ನೀವು ಸೈಜ್ ದೊಡ್ಡದಾಗುತ್ತೆ ಅನ್ನೋದಾದರೆ ಆವಾಗ ಸ್ಟಿಚಿಂಗ್ನ ಹಾಕ್ಕೋಬೋದು. ನೋಡಿ ಇವಾಗ ಇಷ್ಟು ಮಾರ್ಕ್ ಹಾಕ್ಬಿಟ್ಟು ಈಗ ಮಾಮೂಲಿಯಾಗಿ ಏನು ನಾವು ಹಿಂದಗಡೆಗೆ ತಗೊಂಡಿದ್ವಲ್ಲ ಸೇಮ್ ಅದೇ ಥರ ಏಳು ಇಂಚು ಭುಜ, ಹಾಗೆಯೇ ಎರಡೂವರೆ ಇಂಚು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಆವಾಗಿನ ಥರ ನಾವು ಅರ್ಧ ಇಂಚನ್ನು ಕೆಳಗಡೆಗೆ ಇಳಿಸೋಣ. ಹಾಗೆಯೇ ಇಲ್ಲಿಂದ ನಾವು ಕಂಕಳ ಶೇಪು ಐದೂವರೆಗೆ ಇಳಿಸೋಣ. ಮತ್ತೆ ಇಲ್ಲಿ ಸುತ್ತಳತೆ ಏನು ಹಾಕೊಂಡಿದ್ವಲ್ಲ, ಇಲ್ಲಿ ಸ್ಟ್ರೈಟಾಗಿ ಈ ಥರ ಗೆರೆನ ಹಾಕೊಳ್ಳೋಣ. ಹಾಕ್ಕೊಂಡು ಇವಾಗ ಇದು ಕೂಡ ನಾವು ಶೇಪ್ನ ಈ ಥರ ನೀಟಾಗಿ ಹಾಕೊಳ್ಳೋಣ. ನೋಡಿ, ಇದು ಬಂದು ಮುಂಭಾಗದ ಶೇಪು. ಇಷ್ಟಾದ್ಮೇಲೆ ಇವಾಗ ನಾವು ಮುಂದಗಡೆ ಡೀಪು ಎಷ್ಟು ಬೇಕಾಗುತ್ತೆ ಬೋಟ್ ನೆಕ್ಕು ಅಷ್ಟಕ್ಕೆ ಇವಾಗ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನಿವಾಗ ಮೂರು ಇಂಚಿನ ಡೀಪ್ ನೆಕ್ ತಗೊಳ್ತಾ ಇದ್ದೀನಿ ಫ್ರಂಟ್ಗೆ. ನೋಡಿ, ಈ ಥರ ಮಾರ್ಕ್ ಹಾಕೊಂಡು ಇವಾಗ ಇಲ್ಲಿ ನಾವು ಇದನ್ನ ರೌಂಡ್ ನೆಕ್ ಆಗಿ ಇದನ್ನ ಮಾರ್ಕ್ ಮಾಡ್ಕೊಂಡ್ವಿ. ಇದು ಬೋಟ್ ನೆಕ್ಗೋಸ್ಕರ. ಈಗ ನಾವು ಏನು ಮಾಡಬೇಕು ಅಂದರೆ ಇಲ್ಲಿಂದ ನೋಡಿ ನಾವು ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಬಿಟ್ಟು ಇವಾಗ ಇಲ್ಲಿ ಮೇಲ್ಗಡೆಯಿಂದ ನಾವು ಈ ಐದು ಇಂಚಿದೆಲ್ಲ ಈ ಐದು ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಆಮೇಲೆ ಇಲ್ಲಿ ಕೆಳಗಡೆಗೆ ಬಂದು ನೋಡಿ ಇಲ್ಲಿ ಬಂದು ಮೂರು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಈಗ ಈ ಭುಜ ಏನಿದೆಲ್ಲ ಈ ಭುಜದಿಂದ ಕರೆಕ್ಟಾಗಿ ನಾವು ಏನು ಮಾಡಬೇಕು ಅಂತಂತಂದರೆ ಒಂಬತ್ತು ಇಂಚು ಇಲ್ಲ ಹತ್ತು ಇಂಚು, ಅಂದರೆ ನಿಮ್ಮ ಬಾಡಿ ಉದ್ದ ಏನಿದೆಯೋ ಈ ಮಧ್ಯದ ಪಾಯಿಂಟು ಅದು ನೋಡಿಕೊಂಡು ಇಲ್ಲಿ ನೀವು ಮಾರ್ಕ್ ಹಾಕೋಬೇಕಾಗುತ್ತೆ. ನೋಡಿ, ಈ ಥರ ಮಾರ್ಕ್ ಹಾಕೊಂಡು ಇವಾಗ ನಾವು ಇದನ್ನು ಶೇಪ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಇದಿಷ್ಟು ಮಧ್ಯಭಾಗ, ಇದು ಬಂದು ಸೈಡ್ ಭಾಗ ಬರುತ್ತೆ. ಈಗ ನಾವು ಇಲ್ಲಿ ಏನು ಮಾಡಬೇಕು ಅಂತಂತಂದರೆ ಇಲ್ಲಿ ಹೇಳಿದ್ನಲ್ಲ ನಾನು ನಿಮಗೆ ಅಳತೆ, ಈ ಭುಜದಿಂದ ನೋಡಿ ಹತ್ತು, ಇದು ತುಂಬ ಮೇಲಕ್ಕೆ ಹೋಯಿತು ಅಂತಂದರೆ ಶೇಪ್ ಕರೆಕ್ಟಾಗಿ ಬರೋದಿಲ್ಲ. ಆ ಕಾರಣದಿಂದ ಹತ್ತು ಇಂಚಿಗೆ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಮಗೆ ಜಾಸ್ತಿ ಇದು ಶೇಪು ಬೇಕು ಅಂದಾಗ ಎರಡು ಹಾಕೋಬೇಕು ಇಲ್ಲಿ ಮಾರ್ಕು, ಇಲ್ಲ ಕಮ್ಮಿ ಬೇಕು ಅಂತಂದಾಗ ಒಂದೂವರೆನ ಮಾರ್ಕ್ ಹಾಕೋಬೇಕು. ಹಾಕೊಂಡು ಇದನ್ನು ನಾವು ಈ ಥರ ಶೇಪನ್ನು ತಗೋಬೇಕು. ನೋಡಿ, ಈ ಥರ ಗೊತ್ತಾಯ್ತಲ್ಲ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿನೂ ಅಷ್ಟೇ ಸೈಡಲ್ಲಿ ಒಂದು ಅರ್ಧ ಇಂಚಷ್ಟು ನಾವು ಇಲ್ಲಿ ಈ ಥರ ಕ್ರಾಸಾಗಿ ಶೇಪ್ ಹಾಕೋಬೇಕು.
ಈ ಥರ ಕ್ರಾಸ್ ಆಗಿ ಶೇಪ್ ಹಾಕೊಂಡ್ವಿ ಅಂತಂದ್ರೆ ಅದು ಬ್ಲೌಸು ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಈ ಥರ ಶೇಪ್ನ ಹಾಕೋಬೇಕು ಫ್ರೆಂಡ್ಸ್. ಇವಾಗ ಇದನ್ನ ಕಟ್ ಮಾಡ್ತೀನಿ ನೋಡಿ. ಇವಾಗ ಇದು ಕಟ್ ಆಯಿತು. ಪ್ರಿನ್ಸ್ ಕಟ್ಟು ಮುಂದಗಡೆಗೆ ಕಟಿಂಗ್ ಮಾಡಿದ್ದಾಯಿತು, ನೋಡ್ಕೊಂಡ್ರಲ್ಲ. ಇದು ಬಂದು ಹಿಂಭಾಗ, ಇದು ಮುಂಭಾಗ, ಇದು ಸೈಡ್ದು prince cut cutting boat neck ಆಯ್ತಲ್ಲ. ಇವಾಗ ಮೇನ್ ಫ್ಯಾಬ್ರಿಕಲ್ಲಿ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈಗ ನೋಡಿ, ಇದು ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದಾಯ್ತು. ಇದು ಹಿಂಭಾಗ. ಈಗ ಇದನ್ನ ಕಟ್ ಮಾಡ್ಕೊಂಡು ಬಿಡೋಣ. ಈಗ ನಾನು ಇದನ್ನ ಬ್ಯಾಕ್ ನೆಕ್ ಏನು ಬೋಟ್ ನೆಕ್ ಥರ ಕಟ್ ಮಾಡಿದ್ದೀನಲ್ಲ, ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತಂತಂದರೆ ಇದು ಶೇಪ್ ಹಾಕೊಂಡು ಆ ಭಾಗಕ್ಕೆ ನೆಟ್ ಬರೋ ಥರ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಆ ಕಾರಣದಿಂದ ಇದು ಕತ್ತಿನ ಶೇಪನ್ನು ಹಾಕ್ತೀನಿ ನೋಡಿ. ಇಲ್ಲಿ ಕೆಳಗಡೆಗೆ ಡೀಪ್ ಬಂದು ನಾಲ್ಕಿಡೋಣ. ಈ ಥರ ನಾಲ್ಕು ಇಟ್ಬಿಟ್ಟು ಇದು ಹೀಗೆ ಸ್ಕ್ವೇರ್ ಆಗಿ ಈ ಥರ ಮಾರ್ಕ್ ಹಾಕೊಂಡು ಬಿಡೋಣ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಈ ಭಾಗಕ್ಕೆ ನಮಗೆ ನೆಟ್ ಬರುತ್ತೆ, ಆ ಕಾರಣದಿಂದ ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಹಿಂಭಾಗ ಕಟಿಂಗ್ ಆಯಿತು. ಮತ್ತೆ ಇವಾಗ ಮುಂಭಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಸೈಡ್ ಪೀಸು ಸ್ವಲ್ಪ ಕ್ರಾಸಲ್ಲಿ ಇಟ್ಕೋಬೇಕು. ಈ ಪೀಸ್ ಒಂಚೂರು ಕ್ರಾಸಲ್ಲಿ ತಗೋಬೇಕು. ಆಮೇಲೆ ಇದು ಮುಂದಗಡೆ ಪೀಸು, ಇದು ಕೂಡ ಈ ತರ ಮಾರ್ಕ್ ಮಾಡಿಕೊಂಡು ಇದನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಪೀಸ್ಗಳು ಕೂಡ ಲೈನಿಂಗ್ ಪೀಸು ಕಟ್ಟಿಂಗ್ ಆಯಿತು. ಈಗ ಇದ್ರ ಒಳಗಡೆಗೆ ನಾನು ಇನ್ನೂ ಒಂದು ಬಟ್ಟೆನ ಕಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ನೆಟ್ ಅಲ್ವಾ, ಆ ಕಾರಣದಿಂದ ಮೂರು ಪೀಸನ್ನು ಹಾಕ್ತಾ ಇದ್ದೀನಿ. ಇದು ಒಂದು ಪಾಲಿಸ್ಟರ್ ಪೀಸು, ಹಾಗೆ ಇದು ಕಾಟನ್ನು. ಮಾ ಇದ್ರ ಭಾಗ ಎರಡು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದಾಯ್ತು. ಇದು ಹಿಂಭಾಗ, ಆಮೇಲೆ ಇದು ಮುಂಭಾಗ, ಇದು ಸೈಡ್ ಭಾಗ. ಮೂರು ಪೀಸ್ಗಳು ಕೂಡ ಎರಡೆರಡು ಪೀಸ್ಗಳು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ನಾವು ನೆಟ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೆಟ್ ಮೇಲೆ ಈ ಥರ ನಾವು ಲೈನಿಂಗ್ ಪೀಸ್ನ ಇಟ್ಕೊಂಡು ಪಿನ್ಗಳನ್ನ ಹಾಕೊಂಡ್ಬಿಟ್ಟು ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಪೀಸ್ ಆ ಕಡೆ ಈ ಕಡೆ ಜಾರುತ್ತೆ. ಆ ಕಾರಣದಿಂದ ನಾವೇನ್ ಮಾಡಬೇಕು, ಈ ತರ ಪಿನ್ಗಳನ್ನ ಹಾಕೋಬೇಕು. ಇವಾಗ ಇಲ್ಲಿ ನಾವು ಬೋಟ್ ನೆಕ್ಗೋಸ್ಕರ ಎಷ್ಟು ಆವಾಗಲೇ ಮಾರ್ಕ್ ಹಾಕಿದ್ವು ಅಷ್ಟು ಮಾರ್ಕನ್ನ ಇಲ್ಲಿ ಹಾಕೊಂಡು ಮಿಕ್ಕಿರೋದನ್ನ ನಾವು ನೆಟ್ಟನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿದೆ ನೋಡಿ, ನಾವು ಬೋಟ್ ನೆಕ್ಗೋಸ್ಕರ ಕಟ್ ಮಾಡಿರೋ ಪೀಸು. ಇವಾಗ ಇದೇ ಮೆಜರ್ಮೆಂಟ್ಗೆ ಈ ತರ ನಾವು ಮಾರ್ಕ್ ಹಾಕೊಳ್ಳೋಣ. ಮಾರ್ಕ್ ಹಾಕೊಂಡು ಇದನ್ನ ಕಟ್ ಮಾಡೋಣ.
ನೋಡಿ, ಈ ಥರ ಕಟ್ ಮಾಡಿದ್ಮೇಲೆ ನಾವು ನೆಟ್ಟಲ್ಲಿ ಮಾತ್ರ ಈ ಥರ ಶೇಪು ಕಟ್ ಮಾಡಬಾರ್ದು. ಒಳಗಡೆ ಲೈನಿಂಗ್ ಮಾತ್ರ ಈ ಥರ ಈ ಶೇಪ್ ಇರಬೇಕು. ಮೇಲ್ಗಡೆಗೆ ಬಂದು ನೆಟ್ಟು ಬೋಟ್ ನೆಕ್ ಎಷ್ಟು ಬರುತ್ತೋ ಅಷ್ಟು ಬೋಟ್ ನೆಕ್ ಮಾತ್ರ ನಾವು ಈ ನೆಟ್ನ ಮಾತ್ರ ಕಟ್ ಮಾಡ್ಕೊಂಡಾಗ ಇದು ನೆಟ್ ಕಾಣುತ್ತೆ, ಇದು ಒಳಗಡೆಗೆ ಪೀಸ್ ಕಾಣುತ್ತೆ, ಲೈನಿಂಗ್ ಪೀಸು. ಗೊತ್ತಾಯ್ತಲ್ಲ? ಯಾವುದೇ ಕಾರಣಕ್ಕೂ ಇದನ್ನ ಕಟ್ ಮಾಡಕ್ಕೆ ಹೋಗ್ಬೇಡಿ. ಇದು ಬಂದು ನೆಟ್ಟು ಹಾಗೆ ಇರುತ್ತೆ. ಇದು ನೋಡಿ, ಇದು ನೆಟ್ ಕಾಣಿಸುತ್ತೆ. ಈ ಥರ ಇದು ಹಿಂದಗಡೆ ಪೀಸ್ನ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಇದು ಲೈನಿಂಗ್ ಮೇಲೆ ನಾನು ಪಿನ್ ಮಾಡ್ಕೊಂಡಿದ್ದೀನಿ, ನೆಟ್ ಬಟ್ಟೆಗೂ ಲೈನಿಂಗ್ ಬಟ್ಟೆಗೂ. ಇದು ಮುಂದಗಡೆ ಪೀಸು. ಇವಾಗ ಇದು ಮುಂದಗಡೆ ಪೀಸ್ನ ನಾವು ಈ ಥರ ನೋಡಿ, ಇವಾಗ ಇದು ಕೂಡ ಲೈನಿಂಗು ಹಾಗೆಯೇ ನೆಟ್ ಬಟ್ಟೆ ಇದು ಕೂಡ ಕಟಿಂಗ್ ಆಯಿತು. ನೋಡಿ, ಇವಾಗ ಇದು ಸೈಡ್ ಪೀಸು ಕ್ರಾಸಲ್ಲಿ ಇಟ್ಕೊಂಡಿದ್ದೀನಿ. ಕ್ರಾಸ್ ಪೀಸ್ ಮೇಲೆ ಇಟ್ಕೋಬೇಕು. ಇದನ್ನು ಇಟ್ಕೊಂಡು ಇವಾಗ ಇದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಪೀಸ್ ಕೂಡ ಕಟಿಂಗ್ ಆಯಿತು, ನೆಟ್ ಕಟಿಂಗ್ ಆಯಿತು, ಲೈನಿಂಗ್ ಪೀಸ್ ಕಟಿಂಗ್ ಆಯಿತು, ಹಾಗೆ ಒಳಗಡೆ ಹಾಕೋದು ಇನ್ನೊಂದು ಪೀಸು ಕೂಡ ಕಟಿಂಗ್ ಆಯಿತು. ಎಲ್ಲ ಕೂಡ ಕಟಿಂಗ್ ಆಯಿತು. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ಮೊದಲಿಗೆ ನಾವು ಸ್ಲೀವ್ಸಿನ ಉದ್ದ ಬಂದು ಹತ್ತು ಇಂಚು ಬೇಕು ನಮಗೆ. ಆ ಕಾರಣದಿಂದ ಹನ್ನೊಂದು ಇಂಚನ್ನ ತಗೊಳ್ಳೋಣ. ಯಾಕೆ ಅಂತಂದರೆ ಕೆಳಗಡೆಗೆ ಅರ್ಧ ಇಂಚು, ಮೇಲ್ಗಡೆಗೆ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಆವಾಗ ನಮಗೆ ಕರೆಕ್ಟಾಗಿ ನೋಡಿ ಹತ್ತು ಇಂಚು ಸಿಗುತ್ತೆ ರೆಡಿ. ಈಗ ನಮಗೆ ಕೆಳಗಡೆಗೆ ಫೋಲ್ಡಿಂಗು ಬೇಡ ಅಂತಂದಾಗ, ಅಂದರೆ ಇವಾಗ ನೋಡಿ ಇದರಲ್ಲಿ ಸ್ಲೀವ್ಸಲ್ಲಿ ಡಿಸೈನ್ ಇದೆ. ಆ ಕಾರಣದಿಂದ ನಾವೇನು ಮಾಡಬೇಕು ಅಂತಂತಂದರೆ ಲೈನಿಂಗ್ ಮಾತ್ರ ನಾವು ಫೋಲ್ಡಿಂಗ್ ತಗೋಬೇಕು, ಇದರಲ್ಲಿ ಫೋಲ್ಡಿಂಗ್ ತಗೊಳಕ್ಕೆ ಹೋಗಬಾರ್ದು. ಹೀಗೆ ಉದ್ದ ಬಂದು ಎಂಟು ನೋಡಿ, ಎಂಟು ಇಂಚು ಇದು ಕರೆಕ್ಟಾಗಿದೆ. ಹಾಗಾಗಿ ಇದು ಎಂಟು ಇಂಚು ಹೀಗೆ ಇರಲಿ. ಈಗ ಮೇಲ್ಗಡೆಗೆ ನಾವು ಇಲ್ಲಿ ಹತ್ತು ತಗೊಂಡಿರೋ ಕಾರಣದಿಂದ ಇದರ ಕೆಳಗೆ ನಾವು ಏನು ಮಾಡಬೇಕು ಅಂತಂದರೆ ಮೂರು ಇಂಚು ಕಮ್ಮಿ ಮಾಡಬೇಕು. ಯಾವತ್ತೂ ಅಷ್ಟೇ ಮೇಲ್ಗಡೆಗಿಂತ ನಾವು ಕೆಳಗಡೆಗೆ ಮೂರು ಇಂಚು ಕಮ್ ಕಡಿಮೆ ಮಾಡಿದ್ವಿ ಅಂದರೆ ಆವಾಗ ಸ್ಲೀವ್ಸ್ ಅದು ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬಂದು ನಮ್ಮದು ಸುತ್ತಳತೆ ಒಂದು ಐದು ಬರುತ್ತೆ ಅಂತಂದಾಗ ನಾವು ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಆರೂವರೆನ ಇಟ್ಕೊಳ್ಳೋಣ. ಆರೂವರೆ ಇಟ್ಕೊಂಡು ನೋಡಿ ಇಲ್ಲಿಂದ ಇಲ್ಲಿಗೆ ನಾವು ಈ ಥರ ಮಾರ್ಕ್ ಹಾಕೊಂಡ್ಬಿಡೋಣ. ಈಗ ಬಂದು ಇಲ್ಲಿ ನಾವು ಶೇಪನ್ನು ಹಾಕೋಬೇಕು.
ನೋಡಿದ್ರಲ್ಲ, ಇದು ಬಂದು ಸ್ಲೀವ್ಸ್ ಶೇಪು. ಈಗ ಇದನ್ನು ನಾನೇನು ಕಟ್ ಮಾಡೋಕ್ಕೆ ಹೋಗೋದಿಲ್ಲ, ಇದು ಬ್ಲೌಸ್ ಪೀಸ್ ಕಟ್ ಮಾಡಬೇಕಾದ್ರೆ ಅದರಲ್ಲಿ ಕಟ್ ಮಾಡ್ತೀನಿ. ಈಗ ನೋಡಿ ನೀವು ಇದು ಎಷ್ಟು ಬರುತ್ತೆ ಅಂತ ನೋಡಿ, ಎಂಟೂವರೆ ಬರ್ತಾ ಇದೆ ಅಲ್ವಾ? ಸೇಮ್ ಇದೆ ಇವಾಗ ಅಳತೆ. ಇವಾಗ ನಮಗೆ ಈ ಭಾಗದಲ್ಲಿ ಕಂಕಳ ಭಾಗದಲ್ಲಿ ತಗೊಂಡಾಗ ಸೇಮ್ ಅಷ್ಟೇ ಬಂತು ಅಂತಂದರೆ ಅವಾಗ ಅದು ಕರೆಕ್ಟಾಗಿ ಸ್ಲೀವ್ಸ್ಗೆ ಸರಿಯಾಗಿ ಮೆಜರ್ಮೆಂಟು ಬರುತ್ತೆ, ಯಾವುದು ಹೆಚ್ಚು ಕಮ್ಮಿ ಏನು ಬರೋದಕ್ಕೆ ಹೋಗೋದಿಲ್ಲ. ನೋಡಿ, ಗೊತ್ತಾಯ್ತಲ್ಲ? ಈಗ ನೋಡಿ ಸ್ಲೀವ್ಸ್ನ ನಾನು ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಇವಾಗ ನಾವು ಈ ಕಟ್ ಮಾಡ್ಕೊಂಡಿರೋಂಥ ಪೇಪರ್ನ ಇಟ್ಬಿಟ್ಟು ನಾವು ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಕಡಿಮೆ ಬೀಳುತ್ತೆ, ಇದಕ್ಕೆ ನಾವು ಬೇರೆ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ಲೀವ್ಸ್ಗೆ ನಾನು ಲೈನಿಂಗ್ ಹಾಕ್ತಾ ಇಲ್ಲ, ಆ ಕಾರಣದಿಂದ ಲೈನಿಂಗ್ ಏನೋ ಕಟ್ ಮಾಡ್ಕೊಳ್ಳೋದು ಬೇಡ. ಈ ಥರ ಇಟ್ಬಿಟ್ಟು ಇವಾಗ ಇದು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಸ್ಲೀವ್ಸ್ ಕೂಡ ಕಟಿಂಗ್ ಆಯಿತು. ಈ ಕೊನೆಗೂ ಹಾಗೆ ಆ ಕೊನೆಗೂ ನಾವು ಪೀಸನ್ನು ಜಾಯಿಂಟ್ ಮಾಡ್ಕೊಂಡ್ಮೇಲೆ ನಾವು ಈ ಮುಂದಗಡೆ ಏನು ಶೇಪ್ ಬರುತ್ತಲ್ಲ ಈ ಶೇಪನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಆ ಕಾರಣದಿಂದ ಫಸ್ಟ್ ನಾವು ಇದಕ್ಕೆ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಮು ಬ್ಲೌಸ್ ಹೊಲಿಬೇಕಾದ್ರೆ ಇದರಲ್ಲಿ ನಾವು ಶೇಪನ್ನು ತೆಕ್ಕೊಳ್ಳೋಣ ಫ್ರೆಂಡ್ಸ್. ಇಷ್ಟು ಬ್ಲೌಸ್ ಕಟಿಂಗ್ ಆಯಿತು. ಇನ್ನು ಸ್ಟಿಚಿಂಗ್ ಮಾಡೋದನ್ನು ಇನ್ನೊಂದು ವಿಡಿಯೋನಲ್ಲಿ ತೋರಿಸ್ತೀನಿ, ಅದರಲ್ಲಿ ನೋಡಿ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಇದರ ಸ್ಟಿಚಿಂಗೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ನಮಸ್ಕಾರ.